ಹಲೋ ಗೈಸ್, ಈ ಅಶ್ವಿನಿ ಮೇಡಮ್ ಅವ್ರಿಗೆ ಸುಮ್ಮನೆ ನಮ್ಮ ಗಿಲ್ಲಿ ವಿಚಾರದಲ್ಲಿ ಇರೋಕ್ಕೆ ಆಗಲ್ಲ ಅನ್ಸುತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ಇವಾಗ ಒಂದೂವರೆ ಗಂಟೆ ಹಿಂದೆ ಲೈವ್ ನೋಡ್ತಾ ಇದೆ, ಅದ್ರಲ್ಲಿ ಅಶ್ವಿನಿ ಮೇಡಮ್ ಹೇಳ್ತಾರೆ ನಮ್ಮ ಗಿಲ್ಲಿಗೆ ಸ್ವಾರ್ಥ ಜಾಸ್ತಿ ಅಂತೆ, ಯಾರೇ ಹತ್ರು ಅಳಕ್ಕೆ ಕಣ್ಣೀರು ಒರ್ಸಕ್ಕೆ ಬರಲ್ವಂತೆ, ಯಾರೇ ಊಟ ಮಾಡಲಿಲ್ಲ ಅಂದ್ರು ಯಾಕೆ ಊಟ ಮಾಡಲಿಲ್ಲ ಅಂತ ಹೇಳಕ್ ಬರಲ್ವಂತೆ, ಆಮೇಲೆ ಅವ್ನ ಪಾಡ್ಗೆ ಅವನೇ ಅವನದೇ ಇದು ಸಾಮ್ರಾಜ್ಯ ಮಾಡ್ಕೊಂಡ್ಬಿಟ್ಟವನಂತೆ, ಅಡುಗೆ ಮಾಡ್ಬೇಕಾದ್ರೆ ಮೇಡಮ್ ಹೆಲ್ಪ್ ಮಾಡಲ ಮೇಡಮ್ ಅಂತ ಏನು ಹೇಳೋದಿಲ್ವಂತೆ. ಅದನ್ನ ಅಶ್ವಿನಿ ಮೇಡಮ್ ಅವ್ರು ಧನುಗೆ ಹೇಳ್ತವ್ರೆ. ಏನಕ್ಕೆ ಅಂತ ಧನುಗೆ ಹೇಳ್ತಾ ಇರೋದು ಅಂದರೆ, ಅವ್ನಿಗೆ ಯಾಕೆ ಎರಡನೇ ಸ್ಥಾನ ಕೊಟ್ರಿ ನೀವು ಅಂದರೆ, ಇದೇ ಹೇಳಿದೆ ನಂಬರ್ ಕೊಡ್ಬೇಕಾಗಿತ್ತಲ್ಲ, ಆದ್ರೆ ಯಾಕೆ ಎರಡನೇ ಸ್ಥಾನ ಕೊಟ್ರಿ ಅಂತ ಕೇಳ್ತವ್ರೆ. ಆಮೇಲೆ ಕಾವ್ಯಂಗೆ ಯಾಕೆ ಒಂದನೇ ಸ್ಥಾನ ಕೊಟ್ರಿ ಅಂತಲೂ ಕೇಳ್ತವ್ರೆ. ಕಾವ್ಯಂಗೆ ಹಂಗೆಲ್ಲ ಕೊಡಬಾರ್ದಾಗಿತ್ತು ನೀವು, ಕಾವ್ಯ ಗಿಲ್ಲಿ ಹಿಂದೆನೇ ಇದ್ದಾರೆ, ಏಂತ ಕೊಟ್ರಿ ಅಂತ ಎಲ್ಲ ಕೇಳ್ತಿದ್ರು ಅಶ್ವಿನಿ ಮೇಡಮ್. ನಾನು ಲೈವ್ ನೋಡ್ತಾ ಇದ್ದೆ. ನಾನು ಏನು ಹೇಳ್ತೀನಿ ಅಂದರೆ, ಫಸ್ಟು ಸುದೀಪ್ ಸರ್ ಹತ್ರ ಎಂಟ್ರಿ ಕೊಡ್ಬೇಕಾದ್ರೆ ಏನು ಹೇಳ್ತೀರ ಗೊತ್ತಾ? ನಾನು ಒಂಟೆ ಗಾಡಕ್ಕೆ ಬಂದಿದ್ದೀನಿ, ನನ್ನ ವ್ಯಕ್ತಿತ್ವ ಏನೋ ನಾನು ತೋರ್ಸ್ಕೊಳಕ್ಕೆ ಬಂದಿದ್ದೀನಿ ಅಂತೆಲ್ಲ ಹೇಳ್ತೀರಾ. ಮತ್ತೆ ಏಂತಕ್ಕೆ ನನ್ನ ಅಳುನ ಇನ್ನೊಬ್ರು ಒರ್ಸಕ್ಕೆ ಬರಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ? ಏಂತಕ್ಕೆ ಮಾಡ್ತೀರಾ? ನೀವು ಊಟ ಮಾಡಲಿಲ್ಲ ಅದನ್ನ ಕೇಳಕ್ಕೆ ಬರ್ಬಾರ್ದು, ಏಂತಕ್ಕೆ ಕೇಳಬೇಕು? ನಿಮ್ಮ ಹೊಟ್ಟೆ ನಿಮ್ಮ ಇಷ್ಟ, ಅವ್ನು ಯಾಕೆ ಕೇಳಕ್ಕೆ ಬರ್ಬೇಕು ನಿಮ್ಮ ಹತ್ರ ಅಲ್ವಾ ಗೈಸ್? ಇವಾಗ ಏನಂದ್ರೆ, ಯಾರೋ ಒಬ್ಬ ನಿನ್ನೆನೇ ಒಂದು ಸನ್ನಿವೇಶ ನಡೀತು, ಅಶ್ವಿನಿ ಮೇಡಮ್ ಬೇಜಾರಾಗಿದ್ರು, ಅದಕ್ಕೆ ಸ್ಪಂದನ ಬಂದ್ಬಿಟ್ಟು ಏನ್ ಮೇಡಮ್ ಬೇಜಾರು, ಅವಾಗ ನಮ್ಮ ಧ್ರುವಣ ಏನ್ ಹೇಳಿದ್ರು, ಇಂಥವ್ರನ್ನ ಮಾತ್ರ ನಂಬಕ್ ಹೋಗ್ಬೇಡಿ ಅಂದ್ರು. ಇವಾಗ ಅದೇ ಗಿಲ್ಲಿ ನಟನು ಮಾಡಿದ್ರೆ ಗಿಲ್ಲಿ ನಟಗೂ ಹಂಗೆ ಅಂತ ಹೇಳಿರೋರು ಅಲ್ವಾ? ಏಂತಕ್ಕೆ ಹುಡುಗ ಸುಮ್ಮನಿದ್ರು ಬೈತೀರಾ, ಸುಮ್ಮನಿಲ್ದಾರು ಬೈತೀರಾ, ಜಾಸ್ತಿ ಮಾತಾಡಿದ್ರು ಬೈತೀರಾ, ಏನೇ ಮಾಡಿದ್ರು ಬೈಯೋದ್ ಕತೆ ನಿಮ್ಮದು. ನೀವು ಎಷ್ಟಾರ ಬೈರಿ, ನಾನು ಸೇವ್ ಆಗಿ ಜನಗಳ ಸೌಂಡ್ ಕೇಳಿ ನೀವು ಸಾಯ್ತೀರಾ ಅಂತ ಹೇಳ್ಕೊಳ್ಳೋ ದೌಲತ್ ಅವಂದು ಅಷ್ಟೇ ಗೈಸ್. ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಇಲ್ಲ ಸ್ವೈಪ್ ಮಾಡಿ, ಹಂಗೆ ಒಂದು ಫಾಲೋ ಮಾಡಿಬಿಡಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.